Hi everyone, ಹೇಗಿದ್ರೆ ಎಲ್ಲರೂ? Welcome back to my channel. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಆ್ಯಂಡ್ ಇವತ್ತಿನ ವ್ಲಾಗ್ ಯಾವುದ್ರ ಬಗ್ಗೆ ಅಂತ ನೀವು ಈ ವಿಡಿಯೋನ ಫುಲ್ಲಾಗಿ ನೋಡಿದ್ರೆ ಗೊತ್ತಾಗುತ್ತೆ. ಆ್ಯಂಡ್ ತಮ್ನಿಲ್ ನೋಡಿನೇ ನಿಮಗೆ ಗೊತ್ತಾಗಿರುತ್ತೆ, ಬಟ್ ಫುಲ್ ವಿಡಿಯೋನ ವಾಚ್ ಮಾಡಿ. ಸೊ ಇವತ್ತು ಅರ್ಲಿ ಮಾರ್ನಿಂಗ್ ಬೇಗನೆ ಎದ್ದು ಎಲ್ಲ ಕೆಲಸ ಮಾಡಿಬಿಟ್ಟು ನಾನು ತಲೆಗೆ ಎಣ್ಣೆ ಅಪ್ಲೈ ಮಾಡ್ತಾಯಿದ್ದೀನಿ. Because ಇವತ್ತು ತಲೆಗೆ ಸ್ನಾನ ಮಾಡಬೇಕು. ನಾನು ಎವ್ರಿ ಟೈಮ್ ತಲೆ ಸ್ನಾನ ಮಾಡಬೇಕಂದ್ರೆ ತಲೆಗೆ ಎಣ್ಣೆ ಹಾಕ್ಕೊಂಡೇ ತಲೆ ಸ್ನಾನ ಮಾಡೋದು. ಸೊ ಆವಾಗ ಕೂದಲು ಚೆನ್ನಾಗಾಗತ್ತೆ. ಆ್ಯಂಡ್ ಇವತ್ತು ನನ್ನ ಮಗಂಗೂ ಕೂಡ ಆಯಿಲ್ ಅಪ್ಲೈ ಮಾಡಿದ್ದೆ. ಆ್ಯಂಡ್ ನಾವು ಇಬ್ಬರು ಸೆಲ್ಫಿ ಕೂಡ ತಗೊಂಡ್ವಿ. ಇವತ್ತೊಂದು ಸ್ಪೆಷಲ್ ಆಗಿ ಏನೋ ನಡೀತು ಅಂತಲೇ ಹೇಳ್ಬೋದು. Because ತುಂಬ ದಿನದಿಂದ ನನ್ನ ಮಗ ಹೊಸ್ಲತ್ರ ಹೋಗ್ತಿದ್ದ, ಬಟ್ ಕೆಲವೊಂದು ಸರಿ ದಾಟ್ತಿರ್ಲಿಲ್ಲ. ಆ್ಯಂಡ್ ಕೆಲವೊಂದು ಸರಿ ನಾವೇ ಅವನ್ನ ಕರ್ಕೊಂಡು ಬಂದು ಈಚೆ ಬಿಡ್ತಿದ್ವಿ. Because ಒಂದು ಒಳ್ಳೆ ಟೈಮ್ ನೋಡ್ಕೊಂಡು ದಾಟಿಸಿದ್ರೆ ಒಳ್ಳೆಯದು ಅಂತ. ಬಟ್ ಇವತ್ತು ನಾನು ಒಳಗಡೆ ಏನೋ ಮಾಡ್ತಾಯಿದ್ದೆ, ಅಷ್ಟರಲ್ಲಿ ಇವನು ದಾಟಕ್ಕೆ ಬಂದುಬಿಟ್ಟಿದ್ದಾನೆ. ಸೊ ಆಲ್ಮೋಸ್ಟ್ ದಾಟೇ ಬಿಟ್ಟಿದ್ದ, ಓಕೆ ಅಂದ್ಬಿಟ್ಟು ದಾಟಿಸಿದ್ವಿ. ಅದಾದಮೇಲೆ ಹೊಸ್ಲು ದಾಟಿದ ದಿನಾನೇ ಅಥವಾ ಒಂದು 1 ಅವರ್ 2 ಅವರ್ ಬಿಟ್ಟರೂ ಪರವಾಗಿಲ್ಲ, ಬಟ್ ಅವತ್ತಿನ ದಿನಾನೇ ನೀವು ಹೊಸ್ಲು ಪೂಜೆ ಮಾಡಿದರೆ ಒಳ್ಳೆಯದು ಅಂತ ಹೇಳ್ತಾರೆ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ. ಹೇಗೂ ಇವತ್ತು ಫ್ರೈಡೇ ಇದೆ, ಸೊ ಒಳ್ಳೆ ದಿನಾನೇ, ಇವತ್ತೇ ಹೊಸ್ಲು ದಾಟೋ ಪೂಜೆ ಮಾಡೋಣ ಅಂತ ಹೇಳಿ ಹೇಗೂ ಹೊಸ್ಲು ದಾಟಿದ್ದಾನೆ ಅಂತ ಎಲ್ಲ ರೆಡಿ ಮಾಡಿಕೊಂಡೆ. ಆ್ಯಂಡ್ ತಲೆಗೆ ಆಯಿಲ್ ಅಪ್ಲೈ ಮಾಡಿದ್ರಿಂದ ಪಾಪುಗೂ ತಲೆ ಸ್ನಾನ ಮಾಡಿಸಿ ನಾನು ಕೂಡ ತಲೆ ಸ್ನಾನ ಮಾಡಿಕೊಂಡು ರೆಡಿ ಆದೆ, ಸಿಂಪಲ್ಲಾಗಿ ಸ್ಯಾರಿ ಹಾಕ್ಕೊಂಡು. ಆ್ಯಂಡ್ ಅದಾದಮೇಲೆ ನಮ್ಮ ದೇವ್ರ ಮನೇನ ರೆಡಿ, ದೇವ್ರ ಫೋಟೋಗೆಲ್ಲ ಹೂವು ಹಾಕಿ ಮತ್ತು ನಮ್ಮ ಮನೆ ದೇವ್ರನ್ನ ನೆನೆಸ್ಕೊಂಡು ಫಸ್ಟು ಪೂಜೆ ಮಾಡಬೇಕು ಅಂತ ಹೇಳ್ತಾರೆ. ಸೊ ನಾನು ನಮ್ಮ ಮನೆ ದೇವರು ನಂಜುಂಡೇಶ್ವರನ ನೆನೆಸ್ಕೊಂಡು ಪೂಜೆ ಮಾಡಿದೆ. ನನ್ನ ಮಗನಿಗೆ ಒಳ್ಳೆ ವಿದ್ಯಾ, ಬುದ್ಧಿ, ಆಯುಷ್ಯ, ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ದೇವ್ರ ಹತ್ರ ಬೇಡಿಕೊಂಡೆ. ಅದಾದಮೇಲೆ ನಾವು ಸಾಮಾನ್ಯವಾಗಿ ಎಲ್ಲ ಪೂಜೆ ಮಾಡಾದಮೇಲೆ ಹೊಸ್ಲು ಪೂಜೆ ಮಾಡ್ತೀವಿ ಆ್ಯಂಡ್ ತುಳಸಿ ಪೂಜೆ ಮಾಡ್ತಿದ್ದೀವಿ. ಸೊ ಆ ಪೂಜೆ ಕೂಡ ಮುಗಿಸ್ಕೊಂಡೆ. ಸೊ ಪೂಜೆ ಮಾಡ್ಕೊಂಡಾದಮೇಲೆ ಎಲ್ಲ ಹೊಸ್ಲು ಪೂಜೆಗೆ ಏನೇನು ಬೇಕು ಎಲ್ಲ ಕೂಡ ರೆಡಿ ಮಾಡಿಕೊಂಡೆ. ಆ್ಯಂಡ್ ಮುಂಚೆನೇ ಏನಾದರೂ ಸ್ವೀಟ್ ಮಾಡಬೇಕಲ್ವಾ ಹೊಸ್ಲು ದಾಟೋ ದಿನ ಅಂತ ಹೆಸರು ಬೇಳೆ ಪಾಯಸ ಮಾಡಿ ಇಟ್ಟಿದ್ದೆ. Because ಪಾಪು ಕೂಡ ಹೆಸರು ಬೇಳೆನ ತಿನ್ಬೋದು ಅಂತ. ಆ್ಯಂಡ್ ಪೂಜೆ ಎಲ್ಲ ನೀಟಾಗಿ ಆಯಿತು. So
Welcome back to my channel. So ಇವತ್ತು ನನ್ನ ಮಗ ಫಸ್ಟ್ ಟೈಮ್ ಹೊಸ್ಲು ದಾಟ. ಆ್ಯಕ್ಚುಲಿ ತುಂಬ ಟೈಮ್ ದಾಟಕ್ಕೆ ಅಂತ ಬರ್ತಿದ್ದ, ನಾವೇ ಒಂದು ಒಳ್ಳೆ ದಿನ ಬರಲಿ ದಾಟ್ಸೋಣ ಅಂದ್ಬಿಟ್ಟು ಹಾಗೆ ಇಟ್ಟಿದ್ವಿ. ಸೊ ಇವತ್ತು ಶುಕ್ರವಾರ ಒಳ್ಳೆ ದಿನ ಇದೆ ಆ್ಯಂಡ್ ಅವನು ಹೊಸ್ಲು ದಾಟ್ದ ಅಂದ್ಬಿಟ್ಟು ಹೊಸ್ಲು ಪೂಜೆ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಒಂದು ಹಣ್ಣು ಮತ್ತು ಎಲೆ ಅಡಿಕೆ ಮತ್ತು ರತ್ನೀರೆಲ್ಲ ಮಾಡಿ ಆರತಿ ಮಾಡಿ ಇಟ್ಕೊಂಡಿದ್ದೀವಿ. ಸೊ ನನ್ನ ಮಗನ್ನು ಕೂಡ ಸ್ನಾನ ಮಾಡಿಸಿ ಎಲ್ಲ ರೆಡಿ ಮಾಡಿದ್ದೀವಿ. ಇವಾಗ ಅರ್ಶಿನ ಸವರಿ ರೆಡಿ ಮಾಡಿದ್ದೀವಿ. ಸೊ ಒಂದು ಸ್ವಲ್ಪ ಸಿಂಪಲ್ಲಾಗಿ ಹಾಗೆ ರಂಗೋಲಿ ಹಾಕೋಣ ಅಂತ ಹಾಕೊತಾ ಇದ್ದೀನಿ.
ಸೊ ಇವತ್ತು ಆ್ಯಕ್ಚುಲಿ ಹೊಸ್ಲನ್ನ ಲಕ್ಷ್ಮಿ ಅಂತಲೇ ಹೇಳ್ತೀವಿ. ಹೊಸ್ಲು ಮಗು ದಾಟಿದ್ದು ಒಂದು ಶುಭ ಸಂಕೇತ ಅಂತ ಪೂಜೆ ಮಾಡ್ತಿರ್ತೀವಿ. ಸೊ ಇದನ್ನು ನಾವು ಹಿಂದಿನ ಕಾಲದಿಂದ ಪಾಲಿಸ್ಕೊಂಡ್ಬಂದಿದ್ದೀವಿ. ಹಾಗಾಗಿ ಇವತ್ತು ನನ್ನ ಮಗಂಗೂ ಪೂಜೆ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀವಿ. ಆ್ಯಂಡ್ ಪೂಜೆ ಎಲ್ಲ ಆದಮೇಲೆ ಟೆಂಪಲ್ ಕೂಡ ಹೋಗಿ ಬರಬೇಕು. ಮತ್ತೆ
ಹೊಸ್ಲನ್ನ ತೊಳೆದು ಅರಿಶಿನ ಸವರಿ ಅದಾದಮೇಲೆ ರಂಗೋಲಿಯನ್ನು ಬಿಟ್ಟು ಹೊಸ್ಲತ್ರ ಹೂವು ಎಲ್ಲ ಮುಡಿಸ್ತಾ ಇದ್ದೀನಿ. ಸೊ ಅದಾದಮೇಲೆ ಆವಾಗಲೇ ಹೇಳ್ದಾಗೆ ತಟ್ಟೆಯಲ್ಲಿ ಹಣ್ಣು ಮತ್ತು ಹೂವು ಮತ್ತು ರತ್ನೀರೆಲ್ಲ ಮಾಡಿಟ್ಕೊಂಡಿದ್ದೀನಿ. ಸೊ ಇವಾಗ ನನ್ನ ಮಗ ಆಚೆ ಬರೋದಕ್ಕೆ ವೆಯ್ಟ್ ಮಾಡ್ತಾಯಿದ್ದೀವಿ. ಸೊ ಆವಾಗಲೇ ಒಂದು ಸರಿ ದಾಟಿದ್ರಿಂದ ಇವಾಗ ಮತ್ತೆ ದಾಟಿಸಿ ಪೂಜೆ ಮಾಡಬೇಕು ಅಂತ. ಆ್ಯಂಡ್ ಇಲ್ಲಿ ನೋಡಿ, ನನ್ನ ಮಗನಿಗೆ ವೈಟ್ ಕುರ್ತಾ ಹಾಕಿದ್ದೀನಿ. ಸೊ ಇವಾಗ ಅವನು ಹೇಗೆ ದಾಟ್ತಾನೆ ನೋಡೋಣ ಬನ್ನಿ. ಸೊ ಮಕ್ಳುಗಳು ನಮ್ಮನ್ನೇ ಸತಾಯಿಸ್ತಾರೆ. ನಾನು ತುಂಬ ವಿಡಿಯೋ ನೋಡಿದ್ದೆ, ಬರೋದೇ ಇಲ್ಲ. ಬಟ್ ನನ್ನ ಮಗ ಬೇಗನೆ ಬಂದುಬಿಟ್ಟ. ನೋಡಿ, ಅವನಿಗೆ ಆಶ್ಚರ್ಯ, ಏನೇನೋ ಇಟ್ಟಿದ್ದಾರೆ ಮುಂದೆ ತಟ್ಟೆ ಎಲ್ಲ ಅಂದ್ಕೊಂಡು ಬರ್ತಾ ಇದ್ದಾನೆ. ಹೂವದ ಕಡೆ ನೋಡ್ತಾ ಇದ್ದಾನೆ, ಹೂವನು ಅಂತ. ನಾವು ಒಂದು ಸಾಂಗ್ ಕೂಡ ಹಾಕಿದ್ವಿ. ಸೊ ಹೊಸ್ಲು ದಾಟಬೇಕಂದ್ರೆ ಒಂದು ಸಾಂಗ್ ಇದೆ, ಓಲ್ಡ್ ಸಾಂಗು. ಸೊ ಆ ಸಾಂಗ್ ಕೂಡ ಹಾಕಿದ್ವಿ. ಸೊ ಇವಾಗ ನನ್ನ ಮಗ ಹೊಸ್ಲು ದಾಟಿ ಬಂದ. ಹೇಗೆ ಕ್ಯೂಟಾಗಿ ಕೂತಿದ್ದಾನೆ ನೋಡಿ ಅವನು. ಅಲ್ಲಿ ಹೂವು ಎಲ್ಲ ಇಟ್ಟಿದ್ರಿಂದ ಅದ್ರ ಜೊತೆ ಆಟ ಆಡಬೇಕಂತ ಖುಷಿ ಅವನಿಗೆ. ಅದಾದಮೇಲೆ ಅವನ್ನ ಹೊಸ್ಲು ಮುಂದೆ ಕೂರಿಸ್ಬಿಟ್ಟು ಹೊಸ್ಲಿಗೆ ಪೂಜೆ ಮಾಡಿಸ್ತಾ ಇದ್ದೀವಿ. ಈ ಥರ ಹೊಸ್ಲು ಪೂಜೆನ ಮಗು ಕೈಲಿ ಮಾಡಿಸೋದು ತುಂಬ ಒಳ್ಳೆಯದು, ಅವ್ರಿಗೆ ತುಂಬ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ತಾರೆ. ಸೊ ನಮ್ಮ ಅತ್ತೆ ಹೊಸ್ಲಿಗೆ ಪೂಜೆ ಮಾಡಿಸಿದ್ರು ಅವನ ಕೈಲಿ. ಸೊ ಅವನ ಕೈಲಿ ಒಂದು ಹಣ್ಣು ಕೊಟ್ಬಿಟ್ಟಿದ್ವಿ, ಅವ್ನು ಆಟ ಆಡ್ಕೊಂಡಿರಲಿ ಅಂತ. ಸೊ ಹೊಸ್ಲು ಪೂಜೆ ಎಲ್ಲ ಆದಮೇಲೆ ಮಗುಗೆ ಒಂದು ಹೊಸ್ಲಿಂದ ಆಚೆ ಮತ್ತು ಈಚೆ ಎತ್ತಿ ಎತ್ತಿ ಈ ಥರ ಬಿಡ್ತಾರೆ. ಇವಾಗ ನೋಡಿ ನಮ್ಮ ಅತ್ತೆ ಮಾಡ್ತಾಯಿದ್ದಾರೆ. ಸೊ ಈ ಥರ ಹೊಸ್ಲಿಂದ ಆಚೆ ಮತ್ತು ಈಚೆ ಬಿಡ್ತಾರೆ. ಸೊ ಹೊಸ್ಲನ್ನ ಲಕ್ಷ್ಮಿಗೆ ಹೋಲಿಸ್ತೀವಿ ಆ್ಯಂಡ್ ಹೊಸ್ಲಲ್ಲಿ ಅಷ್ಟದೇವತೆಗಳು ಇರ್ತಾರೆ ಅಂತಲೇ ಹೇಳ್ತಾರೆ. ಸೊ ಈ ಥರ ಹೊಸ್ಲು ಪೂಜೆನ ಮಾಡೋದ್ರಿಂದ ಮಗುವಿಗೆ ತುಂಬ ಒಳ್ಳೆಯದಾಗುತ್ತೆ ಅನ್ನೋ ನಂಬಿಕೆ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಇದೆ. ಸೊ ನಾವು ನಮ್ಮ ಸಂಪ್ರದಾಯನ ಕೆಲವೊಂದು ಸರಿ ನಂಬಬೇಕಾಗತ್ತೆ. ಸೊ ಅದಾದಮೇಲೆ ನಾನು ರತ್ನೀರು ಮಾಡಿಟ್ಕೊಂಡಿದ್ದರಿಂದ ಅದರಲ್ಲಿ ದೀಪ ಇಟ್ಟು ನನ್ನ ಮಗನಿಗೆ ಆರತಿ ಮಾಡಿದೆ. ಸೊ ನಮ್ಮನೆಯವರೆಲ್ಲ ತುಂಬ ಸಪೋರ್ಟ್ ಮಾಡಿದರು ಪೂಜೆ ಮಾಡೋಕ್ಕೆ. ಸೊ ನೋಡಿ, ನನ್ನ ಮಗ ಆ ಕಡೆ ಈ ಕಡೆ ಇದು ಮಾಡ್ತಾಯಿದ್ದ ಅಂದ್ಬಿಟ್ಟು ಮಂಜು ಕೂಡ ಅವನನ್ನು ಆಟ ಆಡಿಸ್ತಾ ಇದ್ದಾರೆ. ಅತ್ತೆ ಇದ್ದರು ಮತ್ತು ನಂದು ಕೂಡ ಇದ್ದರು. ಸೊ ಪೂಜೆ ಎಲ್ಲ ಆಯಿತು. ಸೊ ರತ್ನೀರು ಮಾಡಿ ಅವನಿಗೆ ಹಣೆಗೆ ಬತ್ತಿ ಎಲ್ಲ ಇಟ್ವಿ. ಸೊ ಪೂಜೆ ಎಲ್ಲ ಅಂತೂ ತುಂಬಾ ಚೆನ್ನಾಗಾಯಿತು. ಸೊ ನನ್ನ ಮಗ ನೋಡಿ ಹೇಗೆ ಆಡ್ತಾ ಇದ್ದಾನೆ.
ಅವನಿಗೇನೋ ಒಂಥರ ಖುಷಿ, ಇಷ್ಟು ದಿನ ಆಚೆ ಬಿಟ್ಟು ಅಂದರೆ ನಾವು ಸುಮ್ಮನೆ ಎತ್ಕೊಂಬರ್ತಿದ್ವಿ ಅಷ್ಟೇ, ಅವನಾಗ ಅವನೇ ಬರ್ತಾ ಇರಲಿಲ್ಲ. ಸೊ ಇವತ್ತು ಅವನೇ ದಾಟ್ಕೊಂಡು ಬಂದ. ಅವನ ಮುಖದಲ್ಲಿ ಆ ಖುಷಿ ನನಗೆ ಕಾಣಿಸ್ತಿತ್ತು. ಅದಾದಮೇಲೆ ನಾನು ಆಗಲೇ ಹೇಳ್ದಾಗೆ ಹೆಸರುಬೇಳೆ ಪಾಯಸ ಮಾಡಿದ್ದೆ. ಸೊ ಪಾಪುಗೆ ತಿನ್ಸೋಣ ಅಂತ ತಿನ್ನಿಸ್ತಾ ಇದ್ದೀನಿ. ಯೂಸ್ವಲಿ ಅವನು ಫಸ್ಟ್ ಟೈಮೇ ಸ್ವೀಟ್ ತಿಂತಾ ಇರೋದು ಅಂದ್ಕೊಳ್ಳಿ. ಒಂದು ಸರಿ ಬೆಲ್ಲ ತಿನ್ನಿಸಿದ್ವಿ ಕಿವಿ ಚುಚ್ಚುವಾಗ, ಅದು ಬಿಟ್ಟರೆ ಇವಾಗೆ ಅವ್ನು ಸ್ವೀಟ್ ಅಂತ ಸೊ ಚೆನ್ನಾಗಿದೆ ಅಂತ ತಿನ್ಕೊತಾ ಇದ್ದಾನೆ. ನೋಡಿ, ಊಟ ಕೊಟ್ಟರೆ ವ್ಯಾ ವ್ಯಾ ಅಂತಾನೆ. ಸೊ ಪಾಯಸನ ತಿಂತಾ ಇದ್ದಾನೆ. ಸೊ ಏನೋ ಒಂಥರ ಖುಷಿ ಆಯಿತು. ಈ ಥರ ಮನೇಲಿ ಏನೋ ಒಂದು ಸಣ್ಣದಾಗಿ ಪೂಜೆ ಅಥವಾ ಏನೋ ಮಾಡಿದರೆ ನಾವು ಮನ್ಸಿಗೆ ನೆಮ್ಮದಿನೂ ಸಿಗುತ್ತೆ, ಮನೆಯವರೆಲ್ಲ ಜೊತೆಯಾಗಿ ಸೇರ್ತೀವಿ, ಏನೋ ಒಂಥರ ಖುಷಿ ಸಂಭ್ರಮ ಅಂತಲೇ ಹೇಳ್ಬೋದು. ದೊಡ್ಡ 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 ಪೂಜೆನೇ ಮಾಡಬೇಕು, ಫಂಕ್ಷನ್ಸ್ನೇ ಮಾಡಬೇಕಂತೇನಿಲ್ಲ. ಈ ಥರ ಏನಾದರೂ ಚಿಕ್ಕದಾಗಿ ಮಾಡಿದ್ರು ಮನೆಯಲ್ಲಿ ಖುಷಿ ಇರುತ್ತೆ. ಸೊ ಅದಾದಮೇಲೆ ನನ್ನ ಮಗಂದು ಫೋಟೋ ಸೆಷನ್ ಸ್ಟಾರ್ಟ್ ಆಯಿತು. ಇಲ್ಲಿ ನೋಡಿ, ಅವನಿಗೆ ಗಾಗಲ್ ಕೂಡ ಹಾಕಿ ಫೋಟೋ ಎಲ್ಲ ತೆಗೆದಿದ್ದೀನಿ. ನಾನು ಇಂಡಿಯನ್ ಮಿನಿ ವ್ಲಾಗಲ್ಲೇ ಹೇಳಿದ್ದೀನಿ, ನನ್ನ ತಮ್ಮ ಬಂದಿದ್ದ, ಗಾಗಲೆಲ್ಲ ತಂದಿದ್ದ ಅಂತ. ಸೊ ಆ ಗಾಗಲ್ನ ಹಾಕಿದ್ದೆ. ನೋಡಿ, ಗಾಗಲ್ ಎಷ್ಟು ಚೆಂದ ಕಾಣಿಸ್ತಿದೆ ನನ್ನ ಮಗನಿಗೆ, ಒಳ್ಳೆ ಮಿನಿ ಸೂಪರ್ ಸ್ಟಾರ್ ಥರ ಚೆನ್ನಾಗಿ ಕಾಣ್ತಾ ಇದ್ದಾನೆ ಅಲ್ವಾ, ಕ್ಯೂಟಾಗಿ. ನಿಮಗೂ ಈ ಫೋಟೋಸ್ ನನ್ನ ಮಗ ಏನಾದರೂ ಇಷ್ಟ ಆದರೆ ನನ್ನ ವೀಡಿಯೋಗೆ ಒಂದು ಲೈಕ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ. ಸೊ ಇವಾಗ ನೋಡಿ ನನ್ನ ಮಗ ಹೇಗೆ ತೆಗಿತಾನೆ ಅಂತ ಗ್ಲಾಸ್ನ. ಪೂಜೆ ಎಲ್ಲ ಚೆನ್ನಾಗಾಯಿತು. ನಾನು ಪಾಪು ಕೂಡ ಫೋಟೋಸ್ ತಗೊಂಡ್ವಿ. ಸೊ ಅದಾದಮೇಲೆ ನಮ್ಮ ಮನೆ ಹತ್ರನೇ ಒಂದು ಟೆಂಪಲ್ ಇದೆ, ಮಹದೇಶ್ವರ ಟೆಂಪಲ್ ಅಂತ. ಸೊ ಟೆಂಪಲ್ಗೆ ಹೋಗೋಣ ಅಂತ ಪಾಪುನೂ ಕರ್ಕೊಂಡು ಟೆಂಪಲ್ ಹೋದ್ವಿ. ಸೊ ದೇವ್ರ ದರ್ಶನ ಕೂಡ ಚೆನ್ನಾಗಾಯಿತು. ಪಾಪುನೂ ಕೂಡ ಆರಾಮಾಗಿ ಇದ್ದ ಟೆಂಪಲಲ್ಲಿ. ನೋಡಿ ಹೇಗೆ ಕೈ ಮುಗೀತಾ ಇದ್ದಾನೆ. ಒಂದು ಖುಷಿ ಏನಂದರೆ, ನಮ್ಮ ಮಕ್ಕಳು ಏನೋ ಹೊಸ್ದಾಗಿ ಏನಾದರೂ ಕಲ್ತ್ಕೊಂಡ್ರೆ ನಮ್ಗೆ ಎಷ್ಟು ಖುಷಿ ಆಗುತ್ತೆ ಅಲ್ವಾ. ಸಿಂಪಲ್ಲಾಗಿ ನಾವು ಬಾಯ್ ಮಾಡಿ ಅಂದಾಗ ಬಾಯ್ ಮಾಡಿದ್ರೆ, ಆ್ಯಂಡ್ ಮಾಮಿ ಮಾಡು ಅಂದಾಗ ಕೈ ಮುಗಿದ್ರೆ, ಆ್ಯಂಡ್ ರಾಮ ಮಾಡು ಅಂದರೆ ರಾಮ ಮಾಡಿದ್ರೆ, ಏನೋ ಒಂಥರ ಇದು ಸಣ್ಣ ಸಣ್ಣ ಥಿಂಗ್ ಆದರೂ ನಮಗೆ ಪೇರೆಂಟ್ಸ್ ಆಗಿ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ನಿಮಗೂ ಕೂಡ ಹಾಗೆ ಅನಿಸುತ್ತಾ? ಸೊ ದೇವಸ್ಥಾನ ಹತ್ರನೂ ಸ್ವಲ್ಪ ಹೊತ್ತು ಪಾಪುನ ಕೂರಿಸಿದ್ವಿ. ಸೊ ಅವನಂತೂ ಸುತ್ತ ನೋಡ್ತಾ ಇರ್ತಾನೆ ಯಾರಾದರೂ ಜನಗಳೆಲ್ಲ ಇದ್ದರೆ. ಆ್ಯಂಡ್ ದರ್ಶನ ಎಲ್ಲ ಆದಮೇಲೆ ಅಲ್ಲಿ ಸ್ವಲ್ಪ ಪ್ರಸಾದನೂ ಕೊಟ್ಟರು. ಸೊ ಪ್ರಸಾದ ಎಲ್ಲ ತಿಂದ್ಕೊಂಡು ನಾವು ಹಾಗೆ ಮನೆ ಕಡೆ ಹೊರಟ್ವಿ. ಆ್ಯಂಡ್ ಇವತ್ತಿನ ದಿನ ಅಂತೂ ತುಂಬಾ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ಸೊ ನನ್ನ ಮಗಂದು ಎಲ್ಲ ರೀತಿ ಸೆಲೆಬ್ರೇಷನ್ ಮಾಡಬೇಕು ಅಂತ ನನಗೆ ಸಿಕ್ಕಾಪಟ್ಟೆ ಇಷ್ಟ. ಸೊ ಆದಷ್ಟು ನಾನು ಎಲ್ಲ ರೀತಿ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಅದಾದಮೇಲೆ ಟೆಂಪಲ್ ಮುಂದೆ ವಿಶಾಲವಾದ ಜಾಗ ಇದೆ. ಸೊ ನೀವು ಯಾರು ನಿಯರ್ ಈ ಥರ ತಲಘಟ್ಟಪುರ ವಾಜರಳ್ಳಿ ಹತ್ರ ಇದ್ದು ಮಹದೇಶ್ವರ ಟೆಂಪಲ್ನ ನೋಡಿಲ್ಲ ಅಂದರೆ ಒಂದು ಸರಿ ವಿಸಿಟ್ ಮಾಡಿ. ನಿಜವಾಗ್ಲೂ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು ಟೆಂಪಲ್.
ಸೊ ನನ್ನ ಸೀಮಂತ ಟೈಮಲ್ಲೂ ಕೂಡ ನಾನು ಇಲ್ಲೇ ಫೋಟೋ ಶೂಟ್ ಕೂಡ ಮಾಡಿಸಿದ್ದೆ. ನೀವು ಯಾರಾದರೂ ನಂದು ಇನ್ಸ್ಟಾಗ್ರಾಮ್ ಅಕೌಂಟ್ನ ಫಾಲೋ ಮಾಡಿಲ್ಲ ಅಂದರೆ ಒಂದ್ಸರಿ ಫಾಲೋ ಮಾಡಿ ನೋಡಿ, ಅದರಲ್ಲಿ ನಿಮಗೆ ಗೊತ್ತಾಗತ್ತೆ. ಸೊ ಅದೆಲ್ಲ ಆದಮೇಲೆ, ಸೊ ಎಲ್ಲ ಆದಮೇಲೆ ನಾನು, ನಂದು, ಪಾಪು ಎಲ್ಲರೂ ಒಂದಷ್ಟು ಫೋಟೋಸ್, ವೀಡಿಯೋಸ್ ಎಲ್ಲ ತಗೊಂಡು ಮನೆ ಕಡೆ ಬಂದ್ವಿ. ಸೊ ಈ ದಿನ ತುಂಬ ಚೆನ್ನಾಗಾಯಿತು. ಸೊ ನಾವು ಎಲ್ಲದಕ್ಕೂ ರೀಸನ್ ಹುಡ್ಕೊತ ಕೂತ್ಕೊಬಾರ್ದು. ಕೆಲವೊಂದನ್ನು ಹಿರಿಯರು ಏನೋ ಮಾಡಿದ್ದಾರೆ ಅಂದರೆ ಅದಕ್ಕೆಲ್ಲದಕ್ಕೂ ಏನೋ ಒಂದು ಕಾರಣ ಇದ್ದೇ ಇರುತ್ತೆ, ಅದರಿಂದ ಏನೋ ಒಂದು ನಂಬಿಕೆ ಇದ್ದೇ ಇರುತ್ತೆ. ಸೊ ನಾನು ತುಂಬ ಅದನ್ನೆಲ್ಲ ಫಾಲೋ ಮಾಡ್ತೀನಿ. ಕೆಲವೊಂದನ್ನು ನಾನು ತಿಳ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. ಸೊ ಇವತ್ತು ನನ್ನ ಮಗಂದು ಹೊಸ್ಲು ದಾಟೋ ಪೂಜೆ ಮಾಡಿದ್ದು ನನಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಆ್ಯಂಡ್ ಮನೆಯಲ್ಲೂ ಕೂಡ ಎಲ್ಲರಿಗೂ ಖುಷಿ ಆಯಿತು. ಮನೇಲಿ ಏನೋ ಒಂಥರ ಹಬ್ಬ ಥರನೇ ವಾತಾವರಣ ಇತ್ತು ಅಂತಲೇ ಹೇಳ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಮ್ಮಂಥ ಹೊಸ ಯೂಟ್ಯೂಬರ್ಸಿಗೆ, ಅದರಲ್ಲೂ ಕನ್ನಡ ಯೂಟ್ಯೂಬರ್ಸಿಗೆ ಸಪೋರ್ಟ್ ಮಾಡ್ತೀರಾ ಅನ್ನೋ ನಂಬಿಕೆ ನನಗಿದೆ. ಆ್ಯಂಡ್ ಈ ವಿಡಿಯೋ ನೋಡಿದ್ದಕ್ಕೆ thank you all. So ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. Thank you.